ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ಬೈಕ್ ಚಲಾಯಿಸುವ ಪ್ರತಿಯೊಬ್ಬರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಎಂದು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಪೊಲೀಸರು ಬೈಕ್ ರ್ಯಾಲಿ ಮೂಲಕ ಜಾಗೃತ ಜಾಥಾ ನಡೆಸಿದರು. ಶಹರ ಪೊಲೀಸ್ ಠಾಣೆಯ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಪಿಎಸ್ಐ ಐಎಸ್ಆರ್ ನಾಯಕ್, ಅಪರಾಧ ವಿಭಾಗದ ಪಿಎಸ್ಐ ಶಾಂತಹಳ್ಳಿ ನೇತೃತ್ವದಲ್ಲಿ ಹಲವಾರು ಪೊಲೀಸರು ಬೈಕ್ ರ್ಯಾಲಿಯನ್ನು ನಡೆಸಿದರು. ಪೊಲೀಸ್ ಠಾಣೆಯಿಂದ ಆರಂಭಗೊಂಡ ರಾಲಿ ಕಂಠಿ ಸರ್ಕಲ್, ನಗರಸಭೆ, ಮಾಂತೇಶ್ ಚಿತ್ರಮಂದಿರ, ಹತ್ತನೇ ನಂಬರ್ ಶಾಲೆ, ಪೊಲೀಸ್ ಬಯಲು, ಬನ್ನಿಕಟ್ಟೆ, ಅಂಬಾಭವಾನಿ ದೇವಸ್ಥಾನ, ಕೊಪ್ಪರದಪೇಟೆ ಬನಶಂಕರಿ ದೇವಾಲಯ, ಶ್ರೀರಾಮ ಮಂದಿರ, ತರಕಾರಿ ಮಾರುಕಟ್ಟೆ, ಬಸವನಗುಡಿ, ಗಾಂಧಿ ಚೌಕ್, ಗ್ರಾಮ ಚೌಡಿ, ಗುಬ್ಬಿಪೇಟೆಯ ಬನಶಂಕರಿ ದೇವಾಲಯ, ಗೊರ್ಬಾಳ್ನಾಕ, ವಾಲ್ಮೀಕಿ ದೇವಸ್ಥಾನ, ಸರ್ಕಾರಿ ಆಸ್ಪತ್ರೆ, ಅಲಂಪುರ್ ಪೇಟೆಯ ಮಾರ್ಗವಾಗಿ ಮರಳಿ ಪೊಲೀಸ್ ಠಾಣೆಯ ಮುಂದೆ ಹೆಲ್ಮೆಟ್ ಹಾಕಿಕೊಂಡವರಿಗೆ ಪಿಎಸ್ಐ ಅವರು ಗುಲಾಬಿ ಹೂವನ್ನು ನೀಡುವ ಮೂಲಕ ಅವರಿಗೆ ಅಭಿನಂದಿಸಿದರು. ವರದಿಗಾರರು ನಬಿ ಹುಣಸಗಿ, janadhvani news, Ilkal.
ತುಂಬಾ ಧನ್ಯವಾದ. ಇದೇ ತರ ಹಾಕೋರಿ, ನೀವು ಕೂಡ ಸೀಟ್ ಬೆಲ್ಟ್ ಹಾಕೋರಿ. ಎಲ್ಲರೂ ನಿಮ್ಮಲ್ಲಿ ಬಹಳ ಒಳ್ಳೆ ಹೆಸರು ಐತಿ. ನೀವು ಎಲ್ಲರಿಗೂ ಅವೇರ್ನೆಸ್ ಮಾಡ್ತೀರ.
ಡ್ರೈವಿಂಗ್ ಮಾಡಿದ್ರಿ ಅಂತಂದ್ರೆ ಏನಾಗುತ್ತೆ, ಏನಾದ್ರೂ ಆದ್ರೂ ಕೂಡ ಏರ್ ಬ್ಯಾಗ್ ಓಪನ್ ಆಗುತ್ತೆ. ನಿಮ್ಮ ಬ- ಗಾಡಿಯಲ್ಲಿ ಹೆಣ್ಮಕ್ಳು ಕುಂತಿರ್ತಾರ, ಅವ್ರ ಜೀವನ ಕೂಡ ನಿಮ್ ಕೈಲೇ ಇರುತ್ತೆ. ಅವ್ರ ಜೀವನ ಕೂಡ ರಕ್ಷಣೆ ಮಾಡೋದಾಗುತ್ತೆ. ದಯವಿಟ್ಟು ಟೂ ವೀಲರ್ ರೈಡ್ ಮಾಡುವಾಗ ಹೆಲ್ಮೆಟ್ ಹಾಕೊಳ್ರಿ, ಫೋರ್ ವೀಲರ್ ರೈಡ್ ಮಾಡುವಾಗ ಸೀಟ್ ಬೆಲ್ಟ್ ಹಾಕೊಳ್ರಿ.
ಅದಕ್ಕೋಸ್ಕರ ಇದೇ ತರ ಹೆಲ್ಮೆಟ್ ಹಾಕೊಡ್ರಿ. ಇಲ್ಲ, ಇಲ್ರಿ, ಹೆಲ್ಮೆಟ್ ಹಾಕೊಂಡು ನಿಮ್ ಜೀವ ಉಳಿಸ್ಕೊತೀರಿ ಅಂತ ಹೇಳ್ತೀರಾ. ಇನ್ನು ಎಲ್ಲರೂ ನೀವು ಆಜು ಬಾಜು ಹೇಳ್ರಿ, ನೀವು ಒಳ್ಳೇದನ್ನ ಮಾಡ್ರಿ ಅಂತ ಹೇಳಿ. ನೀವು ಎಲ್ಲಾರು ಈ ರೀತಿ ಹೆಲ್ಮೆಟ್ ಹಾಕೊಂಡು ಹೇಳ್ರಿ. ತುಂಬಾ ಖುಷಿ ಆಗೈತಿ. ಇದೇ ತರ ಹೆಲ್ಮೆಟ್ ಹಾಕೊಡ್ರಿ. ಹಾ, ನೀವು ಯಾವತ್ತಾದ್ರೂ ಹೆಲ್ಮೆಟ್ ಇರ್ಬೇಕು ಸರ್ ಕಡ್ಡಾಯವಾಗಿ. ತಗೊಳ್ರಿ ಹೂವ. ನೀವು ನೀವು ಹಾಕೊಂಡಿದ್ದು ಬಹಳ ಖುಷಿ ಆಗೈತಿ. ಇದೇ ತರ ಎಲ್ಲರಿಗೂ ಹೇಳ್ರಿ. ನಮಸ್ಕಾರ. ಈ ರೀತಿ ಹಾಕೋಬೇಕು ಹೆಲ್ಮೆಟ್. ಹಾಕೊಂಡು ಜೀವ ಉಳಿಸ್ಕೊಡ್ರಿ. ನಮ್ಮ ಹೇರ್ ಸ್ಟೈಲ್ ಆಗದೆ ಜೋಕಲ್ಲ, ಹೆಲ್ಮೆಟ್ ಅವೇರ್ನೆಸ್ ಮೂಡ್ಸಾಕತ್ತೀವಿ.